ಸರಗ ರಗ ಬಂಬೋಲೇನಾ ಪಂ ಪಂ ಪುಸ್. ಕುಳಲಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲೂ ಬಳು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲೂ ಬಳು ಬಂ ಬಂ ಬುಷ್. ಫೋನು ಇಲ್ಲ, ಮೆಸೇಜ್ ಇಲ್ಲ, ನಿಂದು ಎಲ್ಲಿರುವೆ? ಬಂಗಾರಿ ಯಾರೇನಿ ಬುಲ್ಬುಲ್, ಈ ಸಲ ಆರ್ ಸಿ ಬಿ ಗೆಲ್ಬೇಕು, ಆರ್ ಸಿ ಬಿ ಗೆಲ್ಬೇಕು. ನನ್ನ ಕನಸಿನಾಗ ದಿನ ಆರ್ ಸಿ ಬಿ ಗೆಲ್ತೈತಿ. ಈ ಸಲ ಆರ್ ಸಿ ಬಿ ಗೆಲ್ಬೇಕು, ಈ ಸಲ ಕಪ್ ನಮ್ದ. ಇಷ್ಟೆಲ್ಲ ಚೀರಾಡತೇನಿ, ಒಬ್ಬನು ಬರವಲ್ಲ ನನ್ನ ಕಡೆ ಮಂತ್ರ ಕೇಳಾಕ. ನಮ್ಮ ಮಂತ್ರ ಎಲ್ಲಾ ಕಡೆ ಫೇಮಸ್ ಆಗ್ಲಿ, ಅದನ್ನ ಅಡ್ವರ್ಟೈಸ್ ಹಾಕಾಕ ಒಬ್ಬ ಫೇಮಸ್ ಇದ್ದ ಇನ್ಸ್ಟಾಗ್ರಾಮ್ ಹುಡ್ಕುನಗ ಯಾರದಾರ? ಹಾ, simple boy Sumit, simple boy Sumit ಅವ್ರೆ, ನಮ್ಮ ಮಂತ್ರ ಎಲ್ಲಾ ಕಡೆ ಹಾಕ್ಬೇಕೈತ್ರಿ. ನಾವು ನಿಂಬಿಕಾಯಿ ಸ್ವಾಮಿಗಳು ಮಾತಾಡೋದ್ರಿ. ಎಷ್ಟಾಗತ್ರಿ ಒಂದು ವಿಡಿಯೋ ಹಾಕಾಕ್ರಿ? ಫುಲ್ ಫೇಮಸ್ ಮಾಡಿಬಿಡ್ಬೇಕ್ರಿ. ನಾವು ಒಮ್ಮೆ ಅತ್ ಊದಿ ಬಿಟ್ರಿ ಎಲ್ಲಾ ಕಡೆ ಸತ್ಯಾನಾಶ ಆಗ್ತೈತಿ ನೋಡ್ರಿ. ಅಂತ ನಿಂಬಿಕಾಯಿ ಬಾಬಾ ರೀ ನಾವು. ಹಾ, ಎಷ್ಟಾಕೈತ್ರಿ? ಇಪ್ಪತ್ತು ಸಾವಿರ ರೀ. ಇಪ್ಪತ್ತು ಸಾವಿರ ಆತ್. ನಾ ಇಪ್ಪತ್ತು ವರ್ಷ ದುಡಿದ್ರು ಇಪ್ಪತ್ತು ಸಾವಿರ ಗೊಳೆ ಆಗಲ್ಲ. ಮೊದ್ಲ ನಿಂಬಿಕಾಯಿ ಸ್ವಾಮಿ ಅದನ್ನ. ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಎಲ್ಲಿ ಹೋಗುನ್ ನಾವು? ಅಡ್ವರ್ಟೈಸ್ ಬೇಡ, ಏನು ಬೇಡ, ಹಂಗ ಫೇಮಸ್ ಆಗುನ್ ನಾವು. ಬಂಗಾರಿ ಯಾರೇನಿ ಬುಲ್ಬುಲ್, ಸಿಂಗಾರಿ ಯಾರೇನಿ ಬುಲ್ಬುಲ್.
ನಿಂಬಿಕಾಯಿ ಸ್ವಾಮಿಗಳು ಎಲ್ಲಾರು ಭೇಟಿ ಆಗೋರ್ಲ, ಎಲ್ಲಿ ಕಾಣವರ್ಪ? ಹಾ, ಇಲ್ಲೇ ನಮ್ಮ ನಿಂಬಿಕಾಯಿ ಸ್ವಾಮಿಗಳು ಹೋಗ್ತಾರಪ್ಪ ಇಲ್ಲಿ. ನಿಂಬಿಕಾಯಿ ಸ್ವಾಮಿಯಾರ್, ನಿಂಬಿಕಾಯಿ ಸ್ವಾಮಿಯಾರ್, ನಮ್ಮವ್ರ ಸಮಸ್ಯೆಗಳಿದ್ದು ರೀ.
ಯಾವ ಪಕ್ಕ ಬಕ್ರ ಬಂದಂಗ ಕಾಂತಾನು. ನಾ ಫುಲ್ ಮಂತ್ರ ಅಂದಾಗ ಮಾಡ್ತಾನ ಅಂದ್ರ ನಾವು ತಿಳ್ಕೊಂಬಿಡ್ತಿಲ್ಲ, ಡೊಂಗಿ ಬಾಬಾ ತಿಳ್ಕೊಂಡ್ಬಿಡ್ತಾರ ನಾವು. ಏ ಬಂಗಾರಿ ಬಂಗಾರಿ ಯಾರೇ ನೀ ಬುಲ್ಬುಲ್, ಹೋಗ್ಬ್ಯಾಡ್ ಹೋಗ್ಬ್ಯಾಡ್ ನಿಂದ್ರ. ಏ ಬಂಗಾರಿ ಬಾ ಬಂಗಾರಿ, ಬಂಗಾರಿ ಬಾ ಬಂಗಾರಿ, ಯಾರ್ ಬಂದೀರೋ? ಯಾರಪ್ಪ ನೀನ? ಏನ್ ಸಮಸ್ಯೆ ಐತಿ ನಿಂದ? ಹಾ, ನಿನ್ನ ಸಮಸ್ಯೆ ಏನತ್ ಗೊತ್ತಾತ ಕರ್ಲ. ನಾ ಹೇಳಿರ ಮಜಾ ಇರಂಗಿಲ್ಲ, ನೀನ ಹೇಳಿರ ಮಜಾ ಇರ್ತೈತಿ. ಏನ್ ಹೇಳದ?
ನಾ ಕಾಲೇಜ್ ಹೋಗ್ಕೊಂಡ್ರಿ, ಆ ನಮ್ ಕಾಲೇಜ್ನಾಗ ಯಾವ್ದೋ ಒಂದ್ ಹುಡುಗ್ಯಾರನು ಬೀಳುವಲ್ರಿ.
ಕಾಲೇಜ್ದಾಗ ಯಾವ ಹುಡುಗಿಯಾರು ಬೀಳುವಾರು?
ಹ್ಞೂ ರೀ.
ಏ ಮಗನ, ನಾಳೆ ಒಂದ್ ಕೆಲಸ ಮಾಡ್ನಿ.
ಏನ್ರಿ?
ಒಂದ್ ಡಜನ್ ಬಾಳೆಹಣ್ಣು ತಗೋ, ಏಲಕ್ಕಿ ಬಾಳೆಹಣ್ಣ.
ಹ್ಞೂ ಬಾಬಾರ.
ಅದನ್ನು ತಗೊಂಡು ಬಾಳೆಹಣ್ಣು ಸುಲದ ಒಂದ್ ಸಿಪ್ಪಿಯಲ್ಲಿ ಉಗಿ, ತಾನ ಜರದು ಬೀಳ್ತಾರ.
ಹಾ ರೀ. ಹಾ ಸ್ವಾಮಿಗಳ್ರಿ, ಹಂಗಲ್ರಿ, ಒಂದು ನಾನು ಹುಡುಗಿ ಯಾವ್ದು ಲವ್ ಮಾಡುವತ್ರಿ.
ಹಾ, ಕರೆನ ಸಮಸ್ಯೆ ಐತಿ, ಕರೆನ ಸಮಸ್ಯೆ ಐತಿ. ಹಿಂದಿಲ್ಲ ಮುಂದಿಲ್ಲ, ಕೊಗಟನೂರ ಜಾತ್ರೆಯಾಗ ಸಿಗ್ತಾಳ ನಿನಗ ಅಲ್ಲಿ. ಬಾ ನೋಡುನು. ಜಲಕ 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 ಜಯಮ್ಮ, ಬಾಜು ಮನಿ ಬಾಗಮ್ಮ. ಸುಳ್ಳು ಒಂದ್ ಎರಡ್ ಮೂರ್ ಚಕ್ಕ ಚಕ್ಕ ಬಿದ್ದತಾರ, ನೀ ಅದಿ ಪಕ್ಕ ಚಕ್ಕ. ಅದಕ್ಕ ನಿನಗ್ ಬೀಳುವಾರ ಯಾರು ಹುಡುಗಿಯಾರ ನಿನ್ನ ಪಕ್ಕ.
ಸ್ವಾಮಿಗಳು ಕಾಮಿಡಿ ಅಲ್ರಿ, ಸೀರಿಯಸ್ ಆಗಿ ಕೇಳತ್ತನ್ರಿ.
ಜಯಕ ಜಯಕ ಜಯಮ್ಮ, ಬಾಜು ಮನಿ ಬಾಗಮ್ಮ, ಬಂಗಾರಿ ಯಾರೇನಿ ಬುಲ್ಬುಲ್, ಕಾಂಚನಾಟು ನಾಗವಲ್ಲಿ, ಎಲ್ಲಾರು ಬರ್ರಿ. ಸುಮಿತಿಗೆ ಏನಾರ ಮಾಡ್ರಿ, ಒಬ್ಬ ಸಿಗ್ರಿ. ಡಾಮ್ ಡುಸ್. ಮುಂದ್ ಬಾರೋ ಮಗನ, ಮುಂದ್ ಬಾ.
ಹಾ
ನಿನ್ನ ಹೆಸರ ಮ್ಯಾಲ ಡುಮ್ಮವ್ವ ಅಂತ ಒಬ್ಬಾಕಿ ಬರ್ತಾಳ. ಈ ನಾಳಿಲ್ದ ನಾಳೆ ಪಕ್ಕಾ ಸಿಗ್ತಾಳ. ಆಕಿ ತಲಿ ಮ್ಯಾಲ ಹೋದ ಪಚಕ್ಕತ್ ನಿಂಬಿಕಾಯಿ ವಡಿ.
ಹಾ ರೀ.
ಹಾ, ಈ ತಿರುಗಿತಂದ್ರ ಫಿಕ್ಸ್ ನಿನಗೆ ಸಿಗ್ತಾಳ ಅಂದಂಗ. ನಿಂಬಿಕಾಯಿ ತಿರುಗಿತಂದ್ರ ತಿರುಗ್ತು ತಿರುಗಿತು ನಿಂಬಿಕಾಯ ಪಕ್ಕಾ ಸಿಗ್ತಾಳ ಡುಮ್ಮೋ ನಿಂಗ.
ಹಾ ರೀ.
ಒಯ್ಯಿ ನಿಂಬಿಕಾಯ ತುವಾ.
ಹ್ಞೂ ರೀ ಸಮಾರಿ, thanks ರೀ.
ಹಾ ಮಗನ, thanks ಐತಿ. ಇಡ್ ದಕ್ಷಿಣ ನೂರು ರೂಪಾಯಿ ಇಟ್ಟು ಹೋಗಿಲ್ಲಿಂದ.
ಹಾ ರೀ.
ಬಂಗಾರಿ ಯಾರೇ ನೀ ಬುಲ್ಬುಲ್.
ಹಾ ದಕ್ಷಿಣ ಇಡ್ಬೇಕ್ರಿ, ಹತ್ತಲ್ಲ ಒಂದ್ ರೂಪಾಯಿ ನಿಮ್ ನಿಂಬಿಕಾಯಿ ನೀವ ಇಟ್ಕೋರಿ, ನಾವ್ ಹೊಕ್ಕಿವ್.
ಬಂದ್ ಬಕ್ರನ ಪಕ್ಕ ನನ್ನ ಬಕ್ರ ಮಾಡಿ ಹೋತಲ್ಲೋ.
ಬಾಬಾರ ಬಾಬಾರ ಬಾಬಾರ
ಭಕ್ತ, ಯಾರೋ ನೀ ಡಿಂಪಲ್ಸ್ ಎಲ್ಲ ತಗೊಂಡ್ ಇಲ್ಲೇ ಬಂದಿಲ್ಲ?
ಬಾಬಾರ, ಇವ ಡಿಂಪಲ್ಸ್ ಅಲ್ರಿ, ಡಂಪಲ್ಸ್ ರೀ.
ಅಯ್ಯೋ, ನಾನ ಮಬ್ಬರ ನಾಕಿತ ಮಬ್ಬದನ. ಏ ಅಪ್ಪ, ನೀನ್ ಡಂಪಲ್ಸ್ ಎತ್ತವಾಗಿ ಕೆಳಗಿಳಗೆ ಏನಾರ ಹೋಗುದಿ, ಮೊದಲು ಸೀದಾ ಕುಂದ್ರಿ ಎತ್ತುವ.
ಆ ರೀ ಬಾಬಾರ.
ಒಗದಿಪ್ಪ ಕೆಳಗದು.
ಇಲ್ಲ ರೀ ಬಾಬಾರ, ಹಂಗದು ಬೀಳಂಗಿಲ್ರಿ, ಅದ ಗಚ್ಚ ಹಿಡ್ದಂಗ್ರಿ.
ಭಕ್ತ, ಏನ್ ಸಮಸ್ಯೆ ಐತೋ ಭಕ್ತ ನಿಂದ ಹೇಳಿ ಈಗ, ಹೇಳ ಪಟ್ನ, ಹೇಳ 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 ಭಕ್ತ, ಸಮಸ್ಯೆ ಹೇಳ.
ಎಲ್ಲಿ ಬಾಬಾರ ತಲೆ ಬಾ ನೀವು ಅಪ್ಪ, ಏನ್ ಇವ್ರು ಸುಳು ಸುಳು ಚಿರಿಯಾಡ್ಕೊತ ಬೂದಿ ಊದ್ಕೊತ ಅಪ್ಪವಾ.
ಏ ಭಕ್ತ, ಏನೋ ಹಿಂಗ್ ಮೂಗು ಮರೈತಿ ಏನೋ?
ಬಾಬಾರ, ದೃಶ್ಯ ಒಟ್ಟು ಇವ್ನು ನಮ್ಮ ಭಾಳ ಡಿಂಪಲ್ಸ್ ಭಾಳ ಬಿತ್ರಿ. ಒಟ್ಟ ಎಟ್ ಎತ್ತಿದ್ರು ಬರವಲ್ರಿ ನನಗ, ಹೆಂಗ್ ಮಾಡುದ್ರಿ?
ಎಂತವರ ಬಂದ್ಯೋ ಇದೇ ನೋಡ್ರ ಡಿಂಪಲ್ಸ್ ಅದ ಅಲ್ಲ ಡಂಪಲ್ಸ್ ಅಂತ ಹೇಳಿ. ಈ ಡಂಪಲ್ಸ್ ಎತ್ತಿ ಎತ್ತಿ ಏನ್ ಬರುವಾತ, ಹಿಂದ್ ಕೆಳಗ್ ಬರುವಾತನ? ಡಾಕ್ಟರ್ ಕಡೆ ಹೋಗ್, ನನ್ನಂತ ಮಂತ್ರವಾದಿ ಕಡೆ ಯಾಕೆ ಬಂದಿ? ಕೆಳಗ್ ಬರುವಾತಂದ್ರ ಡಾಕ್ಟರ್ ಕಡೆ ಹೋಗ್ಬೇಕು, ಮ್ಯಾಲ್ ಬರುವಾತರ ನನ್ನ ಕಡೆ ಬರ್ಬೇಕ. ಎಂತ ಭಕ್ತ ಬಂದಿಯೋ
ಬಾಬಾರ? ಒಟ್ಟಿನ ದಿವ್ಸ ಭಾಳ ಎತ್ತನ್ರಿ, ಒಟ್ಟ ಎಟ್ ಎತ್ತಿದ್ರು ಒಟ್ಟ ಏನ ನನ್ ಕಡ್ಸ ಬರವಲ್ರಿ, ಏನ್ ಮಾಡ್ಬೇಕ್ರಿ ಬಾಬಾರ?
ಏ ಯಪ್ಪ, ಎತ್ತುದ್ ಎತ್ತತಿ ಸಾವಕಾಶ ಹಿಂದ್ ಹಿಂದ್ ಚೇಲಿಗಿದ್ದಿ ಉದಿರ್ತೈತಿಕೋ. ಅದ್ರ ಬಳ್ಯಾಕ ನಮ್ಮಲ್ಲಿ ಮೊದ್ಲ ಹೆಣ್ಮಕ್ಳು ಇಲ್ಲ, ಮಹಿಳಾ ಸಮಸ್ಯೆ ಬಾಳ ಐತ್ ನಮಗ.
ಇಲ್ರಿ ಇಲ್ರಿ ಬಾಬಾರ, ಇಲ್ಲ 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 ಬಾಬಾರ, ಬಾಳ ಇಲ್ರಿ ಬಾಬಾರ.
ನೋಡಿ ತಿನ್ಕೋ ಮಾರಯ್ಯ. ಹಾ ಗೊತ್ತಾತ್ ನನಗ ನಿನ್ನ ಸಮಸ್ಯೆ ಏನ್ ಅನ್ನೋದು ಗೊತ್ತಾತು. ಏನ್ ಮಬ್ಬದಾನೋ ಇವ, ಕೆಟ್ಟ ರೋಗಿಷ್ಠ ಇದೆ ಅದಾನು, ಕೆಟ್ಟ ಸೊಣಕಳ ಕಡ್ಡಿ ಏನು ಇಂಥವ್ ಬಾಡಿ ಬೇಕ ನಮ್ಮಂತವ್ರಿಗೆ ಅದು ಬೇಕಪ್ಪ, ನಮ್ಮಂತವ್ರಿಗೆ ಏನ್ ಬರ್ತೈತಿ? ಹಾ ಪರಿಹಾರ ಹುಡುಕ್ತಾನ ನಾನ್ ನಿನಗ, ಪರಿಹಾರ ಹುಡುಕ್ತಾನ. ಹಾ ಅದಿ ಅದಿ ನೋಡಾಕು ಬಾರಿ ಅದಿ, ಬಸ್ಸು ಬರ್ತಾವ ನಿನಗ, ಬರ್ತಾವ ಗೊತ್ತೈತ್ ನನಗ.
ಬಾಬಾರ ಬಾಬಾರ, ನನಗೆ ಹೆಂಗದ ಮಾಡಿ ಒಟ್ಟ ಏಟ್ ಪ್ಯಾಕ್ಸ್ ಬರ್ಸ್ರಿ, ಒಟ್ಟ ಬಾಳ್ ಕೆಟ್ಟ ಏಟ್ ಪ್ಯಾಕ್ಸ್ ಬೇಕಾಗ್ಯಾವ್ರಿ ಬಾಬಾರ ನನಗ.
ನೀ ಮೊದಲು ಸೀದಾ ಕುಂದ್ರು ಮರ, ತಿನ್ಕುದ್ ಕಂಡೆ ಅಂಜಿಕ್ ಬರ್ತೈತಿ ನನಗ.
ಇಲ್ರಿ ಬಾಬಾರ, ನಾ ಬಾಳ್ ತ್ರಾಸ್ ತಗೊಳ್ರಿ ಬಾಬಾರ, ಒಟ್ಟ ಏಟ್ ಪ್ಯಾಕ್ಸ್ ಬರ್ಬೇಕ್ರಿ ಬಾಬಾರ ನನಗ.
ಏಟ್ ಪ್ಯಾಕ್ಸ್ ಯಾಕ್, ಏಟ್ ಪ್ಯಾಕ್ಸ್ ಯಾಕ್ ನಿಂಗ, ಏಟ್ ಪ್ಯಾಕ್ಸ್ ಯಾಕ್ ನಿಂಗ? ಇಪ್ಪತ್ ಪ್ಯಾಕ್ಸ್ ಬರ್ತಾನ ಅಂತದೈ ಶಕ್ತಿ ನನ್ ಕಡೆ. ಬಂ ಬಂ ಬೋಲೇನ ಬೋಲೇನ ಬೋಲೇನ.